Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada and recipes. ಇವತ್ತು ನಾನು ಮಧ್ಯರಾತ್ರಿ 2 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏಕೆಂದರೆ ಇವತ್ತು ಓಂ ಶಕ್ತಿಗೆ ಹೊರಡ್ತಾ ಇದ್ದೀವಿ, ಆದ್ದರಿಂದ ಎಷ್ಟು ಬೇಗ ಎದ್ದಿದ್ದೀನಿ. ಇನ್ನು ಮಕ್ಕಳಿಗೆ ಅಮ್ಮಗೆ ಮಾಲೆ ಹಾಕ್ಸಿಲ್ಲ, ಇವತ್ತು ಹಾಕಿಸ್ಬೇಕು. ಅದಕ್ಕೆ ಅವರು ಗುರುಶಕ್ತಿ ಹೇಳಿದ್ದಾರೆ, ಮಾಲೆ ಹಾಕಬೇಕು ಅಂದರೆ 5 ಗಂಟೆಗೆ ಇಲ್ಲಿರಬೇಕು ಅಂತ. ಸ್ನಾನ ಮಾಡ್ಕೊಂಡು ನಾವು ಎಲ್ಲ ರೆಡಿಯಾಗಿ ಹೊರಡಬೇಕಲ್ಲ, ಅದರಿಂದ 2 ಗಂಟೆಗೆ ಹೊರಟಿದ್ದೀನಿ. ಇವಾಗ ನಾನು ಫಸ್ಟು ಸ್ನಾನ ಮಾಡಿ ದೀಪ ಹಚ್ತೀನಿ. ಅದಾದಮೇಲೆ ಅಮ್ಮ ಮಕ್ಕಳೆಲ್ಲ ಸ್ನಾನ ಮಾಡ್ಕೊತಾರೆ, ಅವ್ರನ್ನ ಎಬ್ಬಿಸ್ತೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಈ ವ್ಲಾಗ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ 2 ಗಂಟೆ ಆಗಿದೆ. ಲಕ್ಷ್ಮಿ 1:45ಗೆ ಕಾಲ್ ಮಾಡಿದ್ದಾರೆ. ಇವಾಗ ಎದ್ದೆ, ಆದ್ರೂ ಇನ್ನೂ ಟೈಮ್ ಇದೆಯಲ್ಲ ಅಂದ್ಬಿಟ್ಟು 2 ಗಂಟೆಗೆ ಎದ್ದಿದ್ದೀನಿ. ಗೀಝರ್ ಆನ್ ಮಾಡಿ ಮಲಗಿದ್ದೆ ಒಂದು 10 ನಿಮಿಷ. ನೀರು ಕಾದಿದೆ, ಇವಾಗ ಸ್ನಾನಕ್ಕೆ ಹೋಗಬೇಕು. ಮಕ್ಕಳನ್ನೆಲ್ಲ ಎಬ್ಬಿಸ್ಬೇಕು. ಮಕ್ಕಳನ್ನ 3 ಗಂಟೆಗೆ ಎಬ್ಬಿಸ್ತೀವಿ. ಪಾಪ ಇಷ್ಟೊತ್ತಿಗೆ ಎಬ್ಬಿಸಿದ್ರೆ ಅವ್ರಿಗೂ ಕಷ್ಟ ಆಗುತ್ತೆ. ಅದರಿಂದ ಇವಾಗ ಸ್ನಾನಕ್ಕೆ ಹೋಗಿ ಬಂದು ದೀಪ ಹಚ್ಚಬೇಕು.
ಹಿಂದೆ ಬರಬೇಡಮ್ಮ.
ಇವಾಗ ಪೂಜೆ ಎಲ್ಲ ಮುಗೀತು, ಮಕ್ಳದ್ದು ಸ್ನಾನ ಆಯಿತು. ಅಮ್ಮ ಮಾತ್ರ ಸ್ನಾನ ಮಾಡಬೇಕು. ನಮ್ಮ ಪುಟ್ಟಶಕ್ತಿಯವರು ಜೀನ್ಸ್ ಪ್ಯಾಂಟೇ ಬೇಕು, ಪ್ಯಾಂಟ್ ಹಾಕೊಳ್ಳಲ್ಲ ರೆಡ್ ಕಲರು ಅಂತ ಹಠ ಮಾಡ್ತಾ ಇದ್ದಾರೆ. ಆ ಓಂ ಶಕ್ತಿ ತಾಯಿನೇ ಬುದ್ಧಿ ಕೊಡಬೇಕು ನಮ್ಮ ಪುಟ್ಟಶಕ್ತಿಗೆ. ಪುಟ್ಟಶಕ್ತಿ ಅಲ್ಲ ನೀವು? ಪುಟ್ಟಶಕ್ತಿ ತಾನೇ? ಪುಟ್ಟಶಕ್ತಿ ನೋಡು, ಅಮ್ಮ ರೆಡ್ ಕಲರ್ ಡ್ರೆಸ್ಸು, ಅಕ್ಕ ಡ್ರೆಸ್ ರೆಡ್ ಕಲರ್ ಡ್ರೆಸ್ಸು, ಅವ್ವ ರೆಡ್ ಕಲರ್ ಡ್ರೆಸ್ಸು. ನೀವು ಶಕ್ತಿ ಆಗಲ್ವಾ? ಪ್ಯಾಂಟ್ ಇಕ್ತೀನಿ, ನೀವು ಶಕ್ತಿ ಆಗ್ತೀರಾ ಆಗಲ್ವಾ? ನಾವು ಪಾಪು ಕ್ರೀಮ್ ತಗೊಬನ್ನಿ ಫೇಸ್ಗೆ. ನಮ್ಮ ಪಾಪುಗೆ ಜೀನ್ಸ್ ಪ್ಯಾಂಟು ಹೊಸದು ತಗೊಂಡಿದ್ದೀವಿ, ಬ್ಯಾಗಲ್ಲಿ ಇಟ್ಕೊಂಡಿದ್ದೀವಿ. ಈ ಟೀ ಶರ್ಟ್ಗೆ ಜೀನ್ಸ್ ಪ್ಯಾಂಟ್ ಹಾಕ್ತೀವಿ ಅಲ್ಲಮ್ಮ? ಜೀನ್ಸ್ ಪ್ಯಾಂಟೇ ಬೇಕಂತೆ ಅವ್ರಿಗೆ. ಜೀನ್ಸ್ ಪ್ಯಾಂಟು ಬ್ಯಾಗಲ್ಲಿ ಇಟ್ಕೊಂಡಿದ್ದೀವಿ 4, ಅಲ್ಲಿ ಹಾಕ್ತೀವಿ. ಇವಾಗ ಅಲ್ಲಿ ಕಳ್ಳರು ಎತ್ಕೊಂಡು ಹೋಗ್ತಾರೆ ಜೀನ್ಸ್ ಪ್ಯಾಂಟ್ ಹಾಕೊಂಡ್ರೆ ಅಂದ್ಬಿಟ್ಟು ಈ ಥರ ಬಟ್ಟೆ ಹಾಕ್ತಾ ಇದೀವಿ. ಹೊಡ್ದಾಕ್ತಾರಂತೆ ಕಳ್ಳರನ್ನವರು. ನೋಡಿ ಎಷ್ಟು ಸ್ಟ್ರಾಂಗ್ ಅಲ್ಲ ನಮ್ಮ ಪಾಪು ಅಲ್ಲಮ್ಮ? ಜೀನ್ಸ್ ಪ್ಯಾಂಟು ಅಲ್ಲೈತಮ್ಮ.
ಕೇಳಿ ಅಪ್ಪನ, ಅಪ್ಪನ ಕೇಳಿ. ಬನ್ನಿ ಬನ್ನಿ ಶಕ್ತಿ, ನಮ್ಮ ಪುಟ್ಟ ಶಕ್ತಿ ಅಲ್ಲ ನೀವು. ಆಯ್ತು ಶಕ್ತಿ, ಆಯ್ತು ಶಕ್ತಿ, ನೀವು ಆಯ್ತು ಶಕ್ತಿ, ಅಳಬಾರ್ದು ಶಕ್ತಿ, ನೀವು ದೇವರು, ನೀವು ಪುಟ್ಟ ಶಕ್ತಿ ಆಯ್ತೀರಲ್ಲ ಶಕ್ತಿ. ಈ ತರ ಶಕ್ತಿ ಮಾಲೆ ಹಾಕೋದು. ಕೊತ್ತಿ ಒಳಗೋಯ್ತಂತೆ ನೋಡಿ ಅಪ್ಪ, ಬೆಕ್ಕು ಒಳಗಡೆ ಹೋಗ್ಬಿಡ್ತು ಅಂತ ಹೇಳ್ತಾ ಇದ್ದಾರೆ ನಮ್ಮ ಪುಟ್ಟ ಶಕ್ತಿ. ಏನ್ ಗೊತ್ತಾ ಶಕ್ತಿ? ಶಕ್ತಿ, ಪ್ಯಾಂಟು ಬ್ಯಾಗಲ್ಲಿ ಇಟ್ಕೊಂಡಿದೀವಿ ಶಕ್ತಿ, ಅಲ್ಲಿ ಹಾಕ್ತೀವಿ. ಕ್ರೀಮ್ ತಗೊಂಡು ಶಕ್ತಿ ನಮ್ಮ ಮನೆ.
ನಾನು ಚೋಟು ಒಂದೇ ತರ ಪ್ಯಾಂಟು.
ಓನರ್ ಆಂಟಿ ಬರ್ತಾರೆ, ಬನ್ನಿ. ಆಟ ಶಕ್ತಿ, ಕ್ಯಾಮ್ರಾ ಫೋಟೋ. ಯಾರು ಇಲ್ವಾ ಆಟ ಆಡೋಕ್ಕೆ? ಅಲ್ಲಿದ್ದಾರೆ ಪಾಪುಗಳು, ಪಾಪುಗಳು ಬರ್ತಾರೆ.
ಇವಾಗ ನಾನು
ಹೆಂಗೋ ಸಮಾಧಾನ ಮಾಡಿ ಇಕ್ಕಿದ್ದೀನಿ. ಬೇರೆ ಪಾಪು ಆಟ ಆಡ್ತವ್ರಾ? ನಮ್ಮ ಪಾಪುನೂ ಆಟ ಆಡುತ್ತೆ. ಇಲ್ಲೇ ಐತಲ್ಲ, ಇದು ನಮ್ಮ ಪಾಪು. ಒಂದು ರಿಬ್ಬನ್ ಕೊಡಿ ಚಿಕ್ಕದು ಪುಟ್ಟ ಶಕ್ತಿ. ಇವಾಗ ಟೈಮ್ ಬಂದು 4 ಗಂಟೆ ಆಗಿದೆ. ನಾವು ಹೊರಡ್ತಾ ಇದ್ದೀವಿ. ಅಮ್ಮ ದೀಪ ಹಚ್ತಾ ಇದ್ದಾರೆ, ನಾನು ಪೂಜೆ ಮಾಡಾಯಿತು, ಅಮ್ಮನೂ ಪೂಜೆ ಮಾಡ್ತಾ ಇದ್ದಾರೆ ಮನೆ ದೇವ್ರಿಗೆ. ನಿದ್ದೆ ಬರ್ತಾ ಇದೆಯಾ? ಹಾಂ, ಬರ್ತೀರಾ ಇರ್ತೀರಾ? ಬರ್ತಾರೆ. ಈ ಥರ ಆದರೆ ತುಂಬ ಖುಷಿ. ಎಲ್ಲಾದರೂ ಹೋಗೋದು ಅಂದರೆ ನನ್ನ ಮಗಳಿಗೆ ಫುಲ್ಲು ಖುಷಿ, ನಮ್ಮ ಅಕ್ಕ ಥರ. ಇವಾಗ ಹೊರಡಬೇಕು. ನನ್ನ ಮಗ ಅಂತೂ ವಟ ವಟ ಅಂತ ತುಂಬ ಮಾತಾಡ್ತಾರೆ. ಇವಾಗ 4:30 ಆಗಿದೆ ಟೈಮು, ಹೊರಡ್ತಾ ಇದ್ದೀವಿ. ನಮ್ಮ ಮನೆಯವರೇ ಬಿಡ್ತಾರೆ ಬಸ್ಸವ್ರಿಗೂ, ಬಸ್ ಹೊರಡುತ್ತಲ್ಲ ಅಲ್ಲಿವರೆಗೂ. ಇವಾಗ ಹೊರಡಬೇಕು. ಏನು? ಓಂ ಶಕ್ತಿ ಹೇಳಿ. ಪರಾಶಕ್ತಿ.
ಓಂ ಶಕ್ತಿ.
ಕೂಗಿ.
ಪರಾಶಕ್ತಿ.
ನನ್ನ ಮಗ ಓಂ ಶಕ್ತಿ ಪರಾಶಕ್ತಿ ಅಂತ ಇಲ್ಲೇ ಕೂಗ್ತಾ ಇದ್ದಾರೆ ಬಸ್ಸಲ್ಲಿ. ಇನ್ನೇನು ಕತೆನೋ. ಮುದ್ದು ಅದು ಮುದ್ದು, ಅವರು ತುಂಬ ಪುಟ್ಟು ಮುದ್ದು. ಹಾಂ, ಸುಮ್ಮನೆ. ಇವಾಗ ನಮ್ಮ ಅತ್ತಿಗೆ ಮನೆ ಹತ್ರ ಬಂದು ನಮ್ಮ ಅತ್ತಿಗೆ ಮಕ್ಕಳು ಮತ್ತು ಅವ್ರ ಅತ್ತಿಗೆ ಮಗ ಬರ್ತಾ ಇದ್ದಾರೆ, ಕರ್ಕೊಂಡು ಹೋಗ್ತೀವಿ. ಅವರು ಮಾಲೆ ಹಾಕ್ಸ್ಕೊಂಡಿಲ್ಲ, ಅವರು ಮಾಲೆ ಹಾಕ್ಸ್ಕೊತಾರಂತೆ. ಅದಕ್ಕೆ ಮಕ್ಳಿಗೆ ಹಾಕಿಸ್ತೀವಲ್ಲ, ಹಾಗೆ ಅವ್ರಿಗೂ ಹಾಕ್ಸೋಣ ಅಂದ್ಬಿಟ್ಟು ಬರ್ತಾ ಇದ್ದಾರೆ. ಬೇಗ ಕಳಿಸಿ. 5 ಗಂಟೆ ಕರೆಕ್ಟಾಗಿ ಬರೋಕೆ ಹೇಳಿದ್ದಾರೆ ಗುರುಶಕ್ತಿ. ಯಾಕಂದರೆ ಅಲ್ಲಿ ಪೂಜೆ ಮಾಡ್ತಾರಂತೆ, 101 ಥರ ಮಂತ್ರ ಹೇಳ್ತೀವಿ ಅಂದ್ಬಿಟ್ಟು ಲಕ್ಷ್ಮೀ ಶಕ್ತಿ ಅವ್ರನ್ನ ಕರೆದಿದ್ದಾರೆ.
ಕೈ ಮುಗಿರಿ, ಓಂ ಶಕ್ತಿ ದೇವಸ್ಥಾನ ಬಂದು ಕೈ ಮುಗಿರಿ, ಕೈ ಮುಗಿ. ಇವಾಗ ಬಂದು ನಮ್ಮ ಮನೆಯವರು ನಮ್ಮ ಅತ್ತಿಗೆಯವ್ರನ್ನ ಮತ್ತು ನಮ್ಮ ಅತ್ತೆಯವ್ರನ್ನ ಕರ್ಕೊಬರಕ್ಕೆ ಹೋದರು ನಮ್ಮನ್ನ ಬಿಟ್ಬಿಟ್ಟು. ಇನ್ನು ಪೂಜೆ ಸ್ಟಾರ್ಟ್ ಆಗಿಲ್ಲ, ಕಾಯ್ತಾ ಇದ್ದೀವಿ.
ಅಮ್ಮ ಹೇಳ್ಬೇಕು ನನಗೆ ಅಂತ. ನೀನು ಅಮ್ಮ ಹೇಳಿದ್ ಮಾತ್ರ ಹೇಳ್ತೀಯ, ಅದಕ್ಕೆ ಕೂಗ ಕೂಗ ಹಸು ಜೋರ ಕೂಗ. ಅವ್ಳು ಹೇಳಿದ್ ಕೂಗಲ್ವಾ?
ಕೂಗಿ ಶಕ್ತಿ, ಕೂಗಿ ಶಕ್ತಿ.
ಅವ್ಳು ಹೇಳಿದ್ ಕೂಗಲ್ವಾ? ಬಿಡು, ಆಯ್ತು, ಹೋಗ್ಲಿ ಬಿಡು.
ಶಕ್ತಿ.
6 ಗಂಟೆ ಆಯ್ತಾ?
ಕೂಗಿ.
ಓಂ ಶಕ್ತಿ.
ಆಮೇಲೆ
ಚಾಕ್ಲೇಟ್ ತಂದಿ.
ಚಾಕ್ಲೇಟ್ ತಂದಿ.
ಚಾಕ್ಲೇಟು.
ಓಂ ಶಕ್ತಿ ಚಾಕ್ಲೇಟ್ ತಂದಿ. ಅವ್ರು ಓಂ ಶಕ್ತಿ ಬರ್ತಾರದೇ ಜಾಸ್ತಿ ಚಾಕ್ಲೇಟ್ ಸಿಗ್ಲಿ ಅಂತ ಅಲ್ಲಪ್ಪ.
ಹೌದಾ?
ಅಲ್ಲಿ ಅಣ್ಣ, ಅಣ್ಣ ಶಕ್ತಿ ಮಾತಾಡು. ನಮ್ಮ ಅತ್ತೆ ಕರೀತಾ ಇದ್ದಾರೆ, ನನ್ನ ಮಗ ಹೋಗ್ತಾ ಇಲ್ಲ. ನಡೀರಿ ನಡೀರಿ, ಅವ್ವ ಕರೀತೈತೆ. ಕೂಗಿ.
ಹೋಗ್ಬಿಡ್ತದೆ.
ಮಲ್ಕೊಬಿಟ್ರಾ? ಮಗು ಮಗು ಬನ್ನಿ ಇಲ್ಲಿ. ಏ ಶಕ್ತಿ, ಏಯ್ ಹಂಗಾಡ್ಬಾರ್ದು. ನನ್ನ ಮಗು ಅವರ ಬಿಚ್ಚಿದ್ದು. ರಿಬ್ಬನ್ ಎಲ್ಲಿ ಸುವಾಸು? ರಿಬ್ಬನ್ ಎಲ್ಲ
ಅವನೇ ಹಿಡ್ಕ ಆಟ ಆಡ್ತಿದ್ದ, ಕಟ್ಟಿದೆ ನಾನು. ರಿಬ್ಬನ್ ಎಲ್ಲ.
ಕೂಗಿ ಶಕ್ತಿ.
ಓಂ ಶಕ್ತಿ ಪರಾಶಕ್ತಿ.
ಇವಾಗ ಮಕ್ಕಳಿಗೆ ನಮ್ಮ ಅಮ್ಮಂಗೆಲ್ಲ ಮಾಲೆ ಹಾಕ್ಸಾಯ್ತು. ಅದ್ರ ಪಕ್ಕದಲ್ಲೇ ಒಂದು ದೇವಸ್ಥಾನ ಇತ್ತು, ಮಾರಮ್ಮನ ದೇವಸ್ಥಾನ. ಅದರಿಂದ ಹೋಗೋಣ ಅಂದ್ಬಿಟ್ಟು ಎಲ್ಲ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಹೋಗೋಣ ಅಂದ್ಬಿಟ್ಟು. ಅದು ಆಗಲ್ಲ. ಹಾಂ, ಅವ್ರ ಅತ್ತೆ ಗಂಟೆ ಓಡ್ಸೋಕ್ಕೆ.
ತುಂಬಾ ಚೆನ್ನಾಗಿದೆ.
ದೊಡ್ಡ ನಾನು ಸ್ವಲ್ಪ ಸ್ಟೈಲ್ ಜಾಸ್ತಿ, ಸ್ಟೈಲ್ ಜಾಸ್ತಿ ದೊಡ್ಡ ನಾನು. ಮೊಮ್ಮಗವನು.
ಅಡ್ಬಿಟ್ಬಿಡು ಅಡ್ಬಿಟ್ಬಿಡು.
ಆಮೇಲೆ ಬಿಚ್ಕೊತೀನಿ, ಅದು ಬಿಟ್ಬಿಡು, ಕೊಡಿಲಿ.
ನೀನು ಬಿಡವ, ನೀನು ಚಿಕನ್.
ಆಂಜನೇಯನ್ ಥರ, ಆಂಜನೇಯನ್ ಥರ ಕಾಲು.
ಹಿತೈಷಿ ಸಿಕ್ತಾ? ಒಂದು ನನ್ನ ಮಗಂದು, ಒಂದು ನಾನು, ನಂದು. ಆಗ ನಮ್ಮ ಅದಕ್ಕೆ ಹತ್ರ ಮಲಗ್ಬಿಟ್ಟಿದ್ದಾನೆ, ಮಲಗ್ಬಿಟ್ಟಿದೆ ಮಗು. ಲೈನ್ ನಿಂತ್ಕೋಬೇಕಂತ ಇರುಮುಡಿ ಹೊತ್ತಿರೋರು ನಡೀರಿ.
ಪರಾಶಕ್ತಿ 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 ಪರಾಶಕ್ತಿ
ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ. ಏನಂತ ಮಕ್ಳು ಎತ್ಬಿಟ್ರು. ಇವಾಗ ಬಸ್ಸು ಹೊರಡ್ತಾ ಇದೆ. ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ. ಇವಾಗ ಹೊಸೂರು ಅಂಗಾಳ ಪರಮೇಶ್ವರಿ ದೇವಸ್ಥಾನ ಹತ್ರ ಬಂದಿದ್ದೀವಿ. ಇಲ್ಲಿ ದರ್ಶನ ಮಾಡಿಕೊಂಡು ಟಿಫನ್ ಮಾಡಿಕೊಂಡು ಹೊರಡಬೇಕು. ತೋರಿಸ್ತೀನಿ ದೇವಸ್ಥಾನ. ಜಾಸ್ತಿ ಕ್ಲಿಪ್ಪಿಂಗ್ಸ್ ಏನು ತೆಕ್ಕೊಳ್ಳೋಕ್ಕಾಗಲ್ಲ ಓಂ ಶಕ್ತಿಲಿ. ಆದಷ್ಟು ವಿಡಿಯೋಸ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಮೇಡಮ್ ಫುಲ್ಲು ಜೋಶಲ್ಲಿದ್ದಾರೆ. Shakti madam, Lakshmi Shakti madam full dance ಜೋರಾಗಿ ನಡೀತು. ಯಾಕೆ ಮತ್ತೆ ಅವೆಲ್ಲ ಇಲ್ಲ, ನನ್ನೇ ಬೈಯೋರು, ಕುಣಿಯಲ್ಲ, ಎಲ್ಲ ಕುಣಿತಾರೆ, ಕುಣಿ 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 ಅನ್ನೋರು.
ಮುಂದಿನ ವರ್ಷ.
ಹಾಂ,
ಯಾವಾಗ್ಲೂ
ಹೆಣ್ಣಾಗ್ಲಿ ಗಂಡಾಗ್ಲಿ ಒಂದು ಒಳ್ಳೇದು ಕೊಡ್ಲಿ. ಎಲ್ಲ ಶಕ್ತಿಗಳೇ.
ಬಾ ಶಕ್ತಿ ಅಮ್ಮ, ಧರ್ಮ ಕೊಡ್ರಮ್ಮ.
ಕೊಡ್ತೀವಿ ಬರ್ಬೇಕಾದ್ರೆ. ಬ್ಯಾಗ್ ತಗೋತೀರ ಶಕ್ತಿ? ತಗೊಳ್ಳೋದಾ? ಹಾಂ, ತಡಿ ತಡಿ. ಹಾಂ,
ಇದು ಅಂಗಾಳ ಪರಮೇಶ್ವರಿ ದೇವಸ್ಥಾನ. ಚಿಕ್ಕ ದೇವಸ್ಥಾನ ಬಂದು ಮಾಗಡಿ ರೋಡ್ ಅಲ್ಲಿ, ಬೆಂಗಳೂರು ಮಾಗಡಿ ರೋಡಲ್ಲಿ ಇದೆ.
ಬೆಂಗಳೂರು ಮಾಗಡಿ ರೋಡಲ್ಲಿದೆ.
ಇದು ದೊಡ್ಡ ದೇವಸ್ಥಾನ ಹೊಸೂರಲ್ಲಿ ಇದೆ.
ಯಾರೆಲ್ಲ ನೋಡಿಲ್ಲ ನೋಡ್ಕೊಳ್ಳಿ.
ನೋಡ್ಕೊಳ್ಳಿ, ತಾಯಿನ ದರ್ಶನ ಮಾಡ್ರಿ ಫೋನಲ್ಲೇ.
ನಿಮ್ನೆ ಎಳ್ಕೊಂಡ್ ಕುಣ್ಸಾನ ಅಂತಿದ್ದೆ, ಅಳಿಯ ಇದಾರೆ ಅನ್ಬಿಟ್ಟು ಸುಮ್ಮನೆ ಆಗಿದ್ದೀನಿ.
ಆಗಲ್ಲ, ಫೋನ್ ಅಲೋ ಇಲ್ಲ ಅಂತಾರೆ.
ಕೈ ಮುಗಿ ಈಶ್ವರ. ನಾಷ್ಟ ಎಲ್ಲ ನಾಷ್ಟ ಮಾಡ್ತಾ ಇದ್ದಾರೆ. ನಾವು ಹೋಗ್ಬೇಕು. ನಾವು ಇವಾಗ ದರ್ಶನ ಮುಗಿಸಿ ಬಂದು ಅಂಗಳ ಪರಮೇಶ್ವರಿದು ಪಲಾವು ಮತ್ತು ಸಿಹಿ ಪೊಂಗಲ್ಲು ಟಿಫನ್ಗೆ. ನೋಡಿ ಎಷ್ಟು ಶಕ್ತಿಗಳಿದ್ದಾರೆ.
ತುಂಬಿತ್ತು. ಊರಿನಲ್ಲಿ ದೈವ ಶಕ್ತಿ ಒಂದು ತುಂಬಿತ್ತು. ಆ ದೈವ ಶಕ್ತಿಯಿಂದ ಊರು ಕ್ಷೇತ್ರವಾಯಿತು. ಆ ದೈವ ಶಕ್ತಿಯಿಂದ ಊರು ಕ್ಷೇತ್ರವಾಯಿತು.
ಇವಾಗ ಅಲ್ಲೂ ನಾಷ್ಟ ಮುಗಿಸ್ಕೊಂಡು ಬಂದು ಅದೇ ಮರವತ್ತೂರು ಹತ್ತತ್ರ ಬಂದಿದ್ದು. ಟೀಗೆ ಸ್ಟಾಫ್ ಕೊಟ್ಟಿದ್ದರು. ಅಲ್ಲೇ ಇನ್ನೊಂದು ಬಸ್ ಅವ್ರಿಗೆ ಲಕ್ಷ್ಮಿಯವರು ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಯಾರು ಹೇಳಿದರು ಶಕ್ತಿಗಳಿಗೆ ಅರ್ಶಿನ ಕುಂಕುಮ, ಬಾಳೆಹಣ್ಣು, ಏಲಕ್ಕಿ ಹೂವು ಎಲ್ಲ ಕೊಡಿ ಒಳ್ಳೆಯದಾಗುತ್ತೆ ಅಂತ. ಅವರು ಅದರಿಂದ ಎಲ್ಲರೂ ನಮ್ಮ ಬಸ್ ಅವ್ರಿಗೆ ಕೊಟ್ಟರು. ಇನ್ನೊಂದು ಬಸ್ಸು ನಮ್ಮ ಹಿಂದೆಗಡೆನೇ ಇನ್ನೊಂದು ಬಸ್ ಬರ್ತಾಯಿತ್ತು. ಅವ್ರಿಗೂ ಅರ್ಶಿನ ಕುಂಕುಮ ಕೊಟ್ಟಿದ್ದರು. ಸ್ವಲ್ಪ ಜಾಸ್ತಿನೇ ತಂದಿದ್ದರು. ಅದರಿಂದ ಕೊಟ್ಬಿಡಿ ಅಂತ ಹೇಳಿದೆ. ಟೀ ಕುಡಿಯೋಕ್ಕೆ ಸ್ಟಾಪ್ ಮಾಡಿದ್ರಲ್ಲ, ಅಲ್ಲೇ ಕೊಡ್ತಾಯಿದ್ದಾರೆ. ಬನ್ನಿ ಇಲ್ಲಿ.
ಏ ಭವ್ಯ ಶಕ್ತಿ.
ಇವಾಗ ಟೈಮ್ ಬಂದು 3 ಗಂಟೆ ಆಗಿದೆ. ಇನ್ನ ಮರವತ್ತೂರ್ಗೆ ಹೋಗಿಲ್ಲ. ತಿರುಮಣ ಯಾವ್ದಿದು ತಿರುವಣ್ಣಾಮಲೈ ಬಿಟ್ಬಿಟ್ಟು ಮುಂದೆ ಬಂದಿದ್ದೀವಿ.
ತಿರುವಣ್ಣಾಮಲೈ ತಮಿಳ್ನಾಡಿಗೆ ಬಂದಿದೀವಿ.
ಇವಾಗ ಟೀ ಕುಡಿಯೋಕೆ ನಿಲ್ಸಿದ್ದಾರೆ. ತಮಿಳ್ನಾಡು ಏನ್ ಡಿಫ್ರೆನ್ಸ್ ಏನಿಲ್ಲ, ನಮ್ಮ ಕರ್ನಾಟಕ ಇದ್ದಂಗೆ ಐತೆ, ಅಷ್ಟೇನ್ ಡಿಫ್ರೆನ್ಸ್ ಇಲ್ಲ.
ಇನ್ನೊಂದು
ಚೆನ್ನಾಗಿ ಫುಲ್ಲು ಡ್ಯಾನ್ಸು. ಮಮ್ಮಿ ಎಲ್ಲಿ ಇದು ಎಲ್ಲೋದ್ರು? ನನ್ನ ಮಗ ಮಲಗಿದ್ದಾರೆ, ನನ್ನ ಮಗಳು ಮಲಗಿದ್ರು. ಆದರೂ ನಮ್ಮಮ್ಮ ಎಬ್ಬಿಸ್ಕೊಂಡು ಬಂದಿದ್ದಾರೆ ನನ್ನ ಮಗಳನ್ನ. ಪಕೋಡ ನೋಡಿ ಎಷ್ಟೆಷ್ಟಪ್ಪ ಇದೆ ಮಮ್ಮಿ. ಇಲ್ಲೇನೋ ತಮಿಳ್ನಾಡಲ್ಲಿ ಕಾಫಿ ಚೆನ್ನಾಗಿರುತ್ತಂತೆ, ನೋಡೋಣ, ಟ್ರೈ ಮಾಡೋಣ. ಇರಿ ಇರಿ. ಓಂ ಓಂ ಶಕ್ತಿ ಓಂ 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 ಶಕ್ತಿ ಓಂ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ. ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಪರಾಶಕ್ತಿ.
ಇವಾಗ ಮರ್ವತ್ತೂರಿಗೆ ಬಂದು ಟೈಮ್ ಬಂದು 5ರಿಂದ 5:30 ಆಗಿದೆ. ಇವಾಗ ದರ್ಶನಕ್ಕೆ ಹೋಗಬೇಕು. ಅಮ್ಮನ ದರ್ಶನಕ್ಕೆ ಇವಾಗ ಬಸ್ ಇಳಿತಾ ಇದ್ದೀವಿ. ಖಂಡಿತ ನಿಜವಾಗ್ಲೂ ಅಮ್ಮನ ದರ್ಶನ ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಆಯಿತು ನಮಗೆ. ರಶ್ ಇತ್ತು ಜಾಸ್ತಿ, ಅಂದರೆ ಅತಿ ರಶ್ ಇತ್ತಿಲ್ಲ, ಒಟ್ನಲ್ಲಿ ಜನ ಇದ್ದರು. ಇವಾಗ ಹೊರಡ್ತಾ ಇದ್ದೀವಿ. ಪಾರ್ಕಿಂಗ್ ಜಾಗ ಸ್ವಲ್ಪ ದೂರನೇ ಇತ್ತು, ಆದರೂ ನಡ್ಕೊಂಡು ಹೋದೋ. ನಡ್ಕೊಂಡು ಹೋಗಿ ಮತ್ತೆ ಒಳಗಡೆ ತುಂಬ ಬಳಸ್ಕೊಂಡು ಹೋಗಬೇಕಿತ್ತು, ತುಂಬ ದೂರ ಇತ್ತು. ಪಾಪ ಲಕ್ಷ್ಮೀ ಶಕ್ತಿಯವ್ರಿಗಂತೂ ಕಾಲು ಎಲ್ಲ ಫುಲ್ಲು ನೋವಾಗ್ಬಿಟ್ಟು ಉರಿ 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 ಅಂತ ಇದ್ದರು. ಅದರಲ್ಲೂ ಅವರು ಬಂದಿದ್ದಾರೆ, ತುಂಬ ಖುಷಿಯಾಗಿ ಬಂದಿದ್ದಾರೆ. ಅಮ್ಮ ಪಾಪ ಒಳ್ಳೇದು ಮಾಡಲಿ ಅಂತಲೇ ಕೇಳ್ಕೊತೀನಿ, ನನಗೂ ಅದೇ ಆಸೆ, ಬಂದಿದ್ದಕ್ಕೂ ಅಮ್ಮ ಒಳ್ಳೇದು ಮಾಡಬೇಕು ಅವ್ರಿಗೆ ಅಂತ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ. ಮಮ್ಮಿ ಪರಾಶಕ್ತಿ.
ಪರಾಶಕ್ತಿ ಪರಾಶಕ್ತಿ.
ಇವಾಗ ಅಮ್ಮನ ಹತ್ತತ್ರ ಬಂದು ಇರುಮುಡಿ ಅಕ್ಕಿ ಸಲ್ಲಿಸ್ತಾ ಇದ್ದೀವಿ. ಸಲ್ಲಿಸ್ಬಿಟ್ಟು ಇವಾಗ ದರ್ಶನಕ್ಕೆ ಹೋಗಬೇಕು. ಇರುಮುಡಿ ಅಕ್ಕಿ ಎಲ್ಲ ಸಲ್ಲಿಸಿದ ಮೇಲೆ ದರ್ಶನನೂ ತುಂಬ ಚೆನ್ನಾಗಾಯಿತು. ನಾವು ವಿಡಿಯೋ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ದೋ, ಆದರೆ ಆಗಲಿಲ್ಲ. ವಿಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದ್ರು ಅಮ್ಮಂದ, ಅದರಿಂದ ಮಾಡಲಿಲ್ಲ. ಇವಾಗ ದರ್ಶನ ಎಲ್ಲ ಆಗೋಯ್ತು. ಬಂದು ಲಕ್ಷ್ಮಿಯವರು ಇಲ್ಲಿ ತೊಟ್ಲು ಕಟ್ಟೋಕ್ಕೆ ನಿಂತಿದ್ದಾರೆ. ತೊಟ್ಲು ಕಟ್ಟಿದ್ರೆ ಖಂಡಿತ ಮಕ್ಕಳಾಗುತ್ತೆ ಅನ್ನೋ ನಂಬಿಕೆ ಇದೆ ಅಂತೆ ಅಲ್ಲಿ ಗುರುಶಕ್ತಿಯವರು ಅಂದರು, ತೊಟ್ಲು ಕಟ್ಬಿಟ್ಟು ದೃಷ್ಟಿ ತೆಗೆಸ್ಕೊಳ್ಳಿ ಅಂತ. ಅದರಿಂದ ಲಕ್ಷ್ಮಿ ಅಲ್ಲೇ ನಿಂತಿದ್ದಾರೆ ತೊಟ್ಲು ಕಟ್ಟೋಕ್ಕೆ, ನಾನು ಅಲ್ಲೇ ನಿಂತಿದ್ದೆ. ಮಧ್ಯಾಹ್ನ ಹೋಗ್ತಾ ಇದ್ದೋ ಮರವತ್ತೂರಿಗೆ ಬೆಂಗಳೂರಿಂದ ಬಸ್ಸಲ್ಲಿ. ಒಬ್ಬರು ಕಮೆಂಟ್ ಮಾಡಿದರು, ಅಕ್ಕ ನನಗೆ ಪಾಪು ಇಲ್ಲ, ಪಾಪು ಆಗಲಿ ಅಂತ ಕೇಳ್ಕೊಳ್ಳಿ ಅಕ್ಕ ಅಂತ. ನಿಜವಾಗ್ಲೂ ಆ ಕಮೆಂಟ್ ನೋಡಿ ನನ್ನ ಕಣ್ಣಲ್ಲಿ ನೀರು ಬಂತು. ಖಂಡಿತ ನೀವು ಅಂತಲ್ಲ, ಯಾರಿಗೆಲ್ಲ ಮಕ್ಕಳು ಭಾಗ್ಯ ಇಲ್ಲ ಅವ್ರಿಗೆಲ್ಲ ಮಕ್ಕಳು ಭಾಗ್ಯ ಕರುಣಿಸ್ಲಿ ತಾಯಿ ಅಂತ ನಾನು ಖಂಡಿತ ಮನಸ್ಫೂರ್ತಿಯಾಗಿ ಬೇಡ್ಕೊಂಡಿದ್ದೀನಿ. ದೇವ್ರ ವಿಷಯದಲ್ಲಿ ಸುಳ್ಳು ಹೇಳಬಾರ್ದು. ಇವಾಗ ಹೊರ್ಗಡೆಯಿಂದ ಅಮ್ಮನ್ನ ನಾನು ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡಿದೆ, ಆದರೂ ಕ್ಲೀನಾಗಿ ಕಾಣಲಿಲ್ಲ, ಕ್ಲೀನಾಗಿ ಆ ವೀಡಿಯೋಸ್ ಆಗಲಿಲ್ಲ. ಇಷ್ಟೇ ಈ ವಿಡಿಯೋ. ಕಂಟಿನ್ಯೂಷನ್ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.